ಮನ ಮನಗಳಲ್ಲಿ, ಮನೆ ಮನೆಗಳಲ್ಲಿ ಕನ್ನಡದ ದೀಪ ಬೆಳಗಲಿ ಅಂತ ಹೇಳ್ತಾ ಈಗ ಕನ್ನಡದ ರಾಜ್ಯೋತ್ಸವದ ಒಂದು ಗೀತೆ, ಹಚ್ಚೇವು ಕನ್ನಡದ ದೀಪ. ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರು.
ಈ ಪುಷ್ಪ ಉದ್ಘಾಟನೆಯನ್ನು ಮಾಡಿದಂತ, ಪುಷ್ಪಾರ್ಪಣೆಯನ್ನು ಗೈದಂತ ಗಣ್ಯ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಇದರ ಜೊತೆಗೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಹೊಸ ಚಿಂತನೆಗಳ ಹೂ ಅರಳಲಿ, ಜ್ಞಾನದ ಬೆಳಕು ಎಲ್ಲೆಡೆ ಪಸರಿಸಲಿ, ಈ ಕಾರ್ಯಕ್ರಮವು ಯಶಸ್ಸಿನ ಶಿಖರವೇರಲಿ ಎಂದು ಹೃದಯ ತುಂಬಿ ವೈಶಾಲ್ಯತೆಯಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಅಪರೂಪದಲ್ಲಿ ಅಪರೂಪರಾದಂತಹ doctor up Bagalkot multi special multi speciality Bagalkot ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಮೇಡಮ್ ಅವರು ಇದೇ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಇದೇ ಪಕ್ಕದ ನಮ್ಮ ಕೋರುವುದಕ್ಕಾಗಿ ಚಪ್ಪಾಳೆಯನ್ನು ತಟ್ಟಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಂ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮೇಡಮ್. ರೆಡಿ, ಇಲ್ಲಿ ನೋಡಿ.
Sir sir sir
sir, ಒಂದು ಸೆಕೆಂಡ್ ಸರ್. ಸರ್, ಹಿಂದೆ ಬನ್ನಿ.
ಸರ್, ಕೈ ತೆಗೀರಿ. ಎಲ್ಲರೂ ಜೋರಾಳಿ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಇಲ್ಲೇ ಕುಳಿತುಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕೆಂದು ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಈ ಸನ್ಮಾನವನ್ನು ಸ್ವೀಕರಿಸಿದಂತ ಸಾಧಕರ ಸಹೋದರಿಯರಿಗೆ ಹಾಗೂ ಸನ್ಮಾನವನ್ನು ಮಾಡಿದಂತ ಮಾನ್ಯ ಗಣ್ಯಮಾನ್ಯರಿಗೆ ಅಭಿನಂದನೆಗಳು, ಧನ್ಯವಾದಗಳು.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರಿಗೆ ಸನ್ಮಾನ. ಸನ್ಮಾನವನ್ನ ಸ್ವೀಕರಿಸಿದಂತ ತಮ್ಮೆಲ್ಲರಿಗೂ ಈ ಕನ್ನಡ ನಾಡಿನ ಮನಸ್ಸುಗಳ ಪರವಾಗಿ ಅನಂತ ಧನ್ಯವಾದಗಳು. ಅದರ ಜೊತೆಗೆ ಸನ್ಮಾನ ಮಾಡಿದಂತ ಗಣ್ಯಮಾನ್ಯರಿಗೂ ಧ- ಈಗೈತಿ.
ಇಲ್ಲಿ ನೋಡಿ ಸರ್.
ಆಯ್ತು, ಇನ್ನು.
ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ. ಒಂದು ಸೆಕೆಂಡ್ ಸರ್. ಸರ್, ಇಲ್ಲಿ ನೋಡಿ ಸರ್. ಒಂದು ಸೆಕೆಂಡ್ ಸರ್.